Salt and minerals, fat and fibre ನಮಗೆ ಬೇಕಾ ಅಥವಾ ಬೇಡವಾ? ಬೇಕಿದ್ರೆ ಎಷ್ಟು ಬೇಕು, ಯಾಕೆ ಬೇಕು? ಹಾಯ್, ಹೇಗಿದ್ದೀರಾ? ನಾನು ಡಾಕ್ಟರ್ ನಮ್ Nanjesh Koppa, ಪ್ರಕೃತಿ ಚಿಕಿತ್ಸಾ ತಜ್ಞ ಹಾಗೂ ಆಹಾರ ತಜ್ಞ. ಕಳೆದ ಎಪಿಸೋಡಲ್ಲಿ ಆಹಾರ ಮತ್ತು ಆರೋಗ್ಯ ಎಪಿಸೋಡ್ಗಳು ನಡೀತಾ ಇದ್ದಾವೆ. ಕಳೆದ ಎಪಿಸೋಡಲ್ಲಿ ಆರು ಘಟಕಗಳುಳ್ಳ ಆಹಾರ ನಮಗೆ ಬೇಕು ಅಂತ ಹೇಳಿ ಪ್ರೋಟೀನ್, ಕಾರ್ಬೋಹೈಡ್ರೇಟ್, ವೈಟಮಿನ್ಸ್ ಇವುಗಳ ಬಗ್ಗೆ ಮಾತಾಡಿದ್ದೆ. ಈಗ ಸಾಲ್ಟ್ ಅಂಡ್ ಮಿನರಲ್ಸ್ ಶರೀರಕ್ಕೆ ಬೇಕಲ್ಲ, ಸಾಲ್ಟ್ ಅಂಡ್ ಮಿನರಲ್ಸ್ ಕೂಡ. ಎಸ್, ಶರೀರಕ್ಕೆ ಸುಮ್ಮನೆ ಬೇಕಲ್ಲ, ಆರೋಗ್ಯಕ್ಕಾಗಿ ಬೇಕು. ಎಸ್, ಸೊ ಸಾಲ್ಟ್, ಉಪ್ಪು, ಇದು ಮನುಷ್ಯನಿಗೆ ಬೇಕೇ ಬೇಕು, ಸಾಲ್ಟ್ ಬೇಕೇ ಬೇಕು. ಆದರೆ ನಿಯಮಿತ ಪ್ರಮಾಣದಲ್ಲಿ ಬೇಕು. ಎಸ್, ಎಲ್ಲ ವಯಸ್ಸಿನವರಿಗೂ ಬೇಕು. ಎಸ್, ಸೋಡಿಯಂ ಕಂಟೆಂಟ್ ಇದೆ ಅದರಲ್ಲಿ, ಸೋಡಿಯಂ ಕಂಟೆಂಟ್ ಬೇಕು. ಮಕ್ಕಳಿಗೆ ಮೂಳೆ ಗಟ್ಟಿ ಆಗಬೇಕು ಅಂತ ಹೇಳಿದ್ರೆ, ಬೋನ್ ಡೆನ್ಸಿಟಿ ಎನ್ಹಾನ್ಸ್ ಆಗಬೇಕು ಅಂತ ಹೇಳಿದ್ರೆ ಸಾಲ್ಟ್ ಬೇಕೇ ಬೇಕು. ಎಸ್, ದೊಡ್ಡವರಿಗೆ ನಿಗದಿತ ಪ್ರಮಾಣದಲ್ಲಿ ಬೇಕು, ಕಡಿಮೆ ಕಡಿಮೆ ಬೇಕು. ಎಸ್, ಯಾಕೆ ಯಾಕೆ ಅಂತ ಹೇಳಿದ್ರೆ ಸಾಲ್ಟ್ ಕೂಡ ನಾನು ಬಿಳಿ ವಿಷ ಅಂತ ಕರಿತೀನಿ. ಬಿಳಿ ವಿಷಗಳಲ್ಲಿ ನಾಲ್ಕು ಬಿಳಿ ವಿಷಗಳಿದೆ. ನಾನು ಈ ದಿನ ಸಾಲ್ಟ್ ಬಿಳಿ ವಿಷ ಎನ್ನುವ ಬಗ್ಗೆ ಮಾತಾಡ್ತೀನಿ. ನೀವು ಉಪ್ಪಿಟ್ಟು ಮಾಡ್ತೀರಲ್ಲ, ಉಪ್ಪಿಟ್ಟು ಕಾಲು ಕೆ ಜಿ ರವೆ, ಕಾಲು ಕೆ ಜಿ ಉಪ್ಪು ಹಾಕ್ತೀವ? ಇಲ್ಲ ಅಲ್ಲ. ಸೊ ಎಷ್ಟಾಗ್ತೀವಿ? ಏನಂತ ಹೇಳ್ತೀವಿ? ಯಾವುದೇ ರೆಸಿಪಿಗಳಿಗೆ ಉಪ್ಪನ್ನು ಬಳಸುವಾಗ ಏನಂತ ಹೇಳ್ತೀವಿ? ರುಚಿಗೆ ತಕ್ಕಷ್ಟು. Am I right? S, ರುಚಿಗೆ ತಕ್ಕಷ್ಟು ಉಪ್ಪಿರಬೇಕು. ಅಂದರೆ ದೊಡ್ಡವರಾಯ್ತಾ ಆಯ್ತಾ ರುಚಿ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು, ಅಂದರೆ ಸಾಲ್ಟ್ನ ಕಡಿಮೆ ಮಾಡ್ಕೋಬೇಕು. ಎಸ್, ಸೊ ಅದು ಬಿಳಿ ವಿಷ. ಅದಕ್ಕಾಗಿ ಸಾಲ್ಟ್ ಬಳಕೆ ಕಡಿಮೆ ಮಾಡಿಕೊಂಡೇ ಬಳಸ್ಕೋಬೇಕು. ಎಸ್, ಬಿ ಪಿ ಇದ್ದರೆ ಬಿ ಪಿ ಇದ್ದರೆ ಆ ವೈಟ್ ಸಾಲ್ಟ್ನ ನಾವು ಬಳಸಲ್ಲ. ಯಾವ್ದು ಬಳಸ್ತೀವಿ? ಹಿಮಾಲಯನ್ ಸಾಲ್ಟ್, ಸೈಂಧವ ಲವಣ, ಪಿಂಕ್ ಸಾಲ್ಟ್ ಬಳಸ್ಕೋಬೇಕು. ಬಿ ಪಿ ಇಲ್ಲದಿದ್ದರೆ ಈ ಸಾಲ್ಟ್ ಬಳಸ್ಬೋದು, ನಿಯಮಿತವಾಗಿ ಬಳಸ್ಕೋಬೇಕು. ಎಸ್, ಸೊ ಇನ್ನು ಮಿನರಲ್ಸ್ ಮಿನರಲ್ಸ್ ಶರೀರಕ್ಕೆ ಮಿನರಲ್ಸ್ ಬೇಕು. ಶರೀರ ತನ್ನ ಎಲ್ಲ ಆರ್ಗನ್ಸ್ಗಳ ಕಾರ್ಯವೈಖರಿಯನ್ನು ಅತ್ಯುತ್ತಮವಾಗಿ ನಡೆಸಬೇಕು ಅಂತ ಹೇಳಿದ್ರೆ ಮಿನರಲ್ಸ್ ಬೇಕೇ ಬೇಕು. ಎಸ್, ಯಾವ್ಯಾವ minerals? Calcium, copper, manganese, phosphorus, yes, ಹೀಗೆ ಅನೇಕ ಮಿನರಲ್ಸ್ಗಳು ನಮಗೆ ಬೇಕು. ನಮ್ಮ ನರಗಳು, ನ್ಯೂರೋಸಿಸ್ಟಮ್ಸ್, ಹೃದಯ, ಮಾಂಸಖಂಡಗಳ ಬೆಳವಣಿಗೆ, ಮಾಂಸಖಂಡಗಳ ಚಲನೆ, ಇವೆಲ್ಲದಕ್ಕೂ ಕೂಡ ಮಿನರಲ್ಸ್ ಬೇಕೇ ಬೇಕು. ಸೊ ಎಲ್ಲ ವಯಸ್ಸಿನವರಿಗೂ ಮಿನರಲ್ಸ್ ಬೇಕು. ಎಸ್, ಜಿಂಕ್ ಇದೆ, ಫಾಸ್ಫೇಟ್ ಇದೆ, ಫಾಸ್ಫರಸ್ ಇದೆ, ಸೋಡಿಯಂ ಇದೆ, ಇವೆಲ್ಲ ಎಲ್ಲ ಮಿನರಲ್ಸ್ಗಳು ಕೂಡ ನಮಗೆ ಬೇಕು. ಇವುಗಳನ್ನು ಕೆಲವು ಸಲ ಲ್ಯಾಕ್ ಆಫ್ ಮಿನರಲ್ಸ್ ಅಂತ ಹೇಳ್ತಾರೆ. ಲ್ಯಾಕ್ ಆಫ್ ಮಿನರಲ್ಸಿಂದ ಅನೇಕ ರೋಗಗಳು ಬರುತ್ತವೆ. ಅದರಲ್ಲಿ ಕ್ಯಾಲ್ಸಿಯಂ ಕಡಿಮೆ ಆದರೆ ಆರ್ಥರೈಟಿಸ್. ಈಗಂತೂ ಮೂವತ್ತು ಮೂವತ್ತೈದು ವರ್ಷಗಳ ತಲುಪಿದ ತಕ್ಷಣವೇ ಅನೇಕ ಜನರಿಗೆ ಆರ್ಥರೈಟಿಸ್, ಜಾಯಿಂಟ್ ಪೇಯ್ನ್, ಮಂಡಿ ನೋವು ಇವೆಲ್ಲ ಬರ್ತಾ ಇದೆ. ಯಾಕೆ ಅದನ್ನ ಆರ್ಥರೈಟಿಸ್ ಅಂದರೆ nothing but lack of calcium ಅಂತ ಕರೀತಾರೆ. ಲ್ಯಾಕ್ ಆಫ್ ಕ್ಯಾಲ್ಸಿಯಂ, ಕ್ಯಾಲ್ಸಿಯಂಗಳ ಕೊರತೆ. ಅದಕ್ಕಾಗಿ ಆ ಎಲ್ಲ ಕ್ಯಾಲ್ಸಿಯಂ ಕೂಡ ಆಹಾರದಲ್ಲೇ ಇದೆ, ಆಹಾರದಲ್ಲೇ ಇದೆ. ಆಹಾರದಲ್ಲೇ ಎಲ್ಲ ಥರದ ಕ್ಯಾಲ್ಸಿಯಂಗಳನ್ನು ಪ್ರಕೃತಿ ಇಟ್ಟಿದೆ. ನಾವು ಆ ಮಿನರಲ್ಸ್ ಟ್ಯಾಬ್ಲೆಟ್ಸ್ಗಳಿಗೆ, ಕ್ಯಾಪ್ಸೂಲ್ಗಳಿಗೆ ಹೋಗಬಾರ್ದು, ಅಲ್ಲಿ ಸಿಗಲ್ಲ. ಏನಾಗುತ್ತೆ, ಕ್ಯಾಲ್ಸಿಯಂ, ಈಗ ಉದಾಹರಣೆಗೆ ಕ್ಯಾಲ್ಸಿಯಂ ಹೇಳ್ತೀನಿ ನಿಮಗೆ. ಕ್ಯಾಲ್ಸಿಯಂ ಕಡಿಮೆ ಇದೆ, ಆರ್ಥರೈಟಿಸ್ ಇದೆ, ಅದನ್ನು ಕಡಿಮೆ ಆಗಬೇಕು ಅಂತ ಹೇಳಿದ್ರೆ ನಿರಂತರವಾಗಿ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ನ ಬಳಸಿ ಅಂತ ಡಾಕ್ಟರ್ಗಳು ಕೆಲವು ಸಲ ಹೇಳ್ಬಿಡ್ತಾರೆ. ಸೊ ನಿರಂತರವಾಗಿ ಯಾವುದೇ ಮಿನರಲ್ಸ್ ಅಥವಾ ವಿಟಮಿನ್ಸ್ ಅಥವಾ ಪ್ರೋಟೀನ್ಸ್ ಯಾವುದೇ ಟ್ಯಾಬ್ಲೆಟ್ಗಳನ್ನು ಬಳಸಬಾರ್ದು. ಗೊತ್ತಿರಲಿ ನಿಮಗೆ, ಹದಿನೈದು ದಿನಕ್ಕಿಂತ ಹೆಚ್ಚು ಸಮಯ ಈ ಪ್ರೋಟೀನ್, ಮಿನರಲ್ಸ್ ಅಥವಾ ವಿಟಮಿನ್ ಟ್ಯಾಬ್ಲೆಟ್ಗಳನ್ನು ಬಳಸಿದಾಗ ಕೆಲಸನೇ ಮಾಡಲ್ಲ ಅವು. ಹದಿನೈದು ದಿನಗಳ ನಂತರ ಮಾತ್ರ ಕೆಲಸ ಮಾಡಲಿಕ್ಕೆ ಸಾಧ್ಯತೆ ಇರೋದು, ಆಮೇಲೆ ಅವು ಕೆಲಸ ಮಾಡಲ್ಲ. ಮತ್ತೇನಾಗುತ್ತೆ, ಕಂಟಿನ್ಯೂಸ್ ಆಗಿ ಬಳಸಿದ್ರೆ simply goes to the drain with affects the kidney. ಸುಮ್ಮನೆ ಅದು ಡ್ರೈನ್ಗೆ ಹೋಗುತ್ತೆ ಅಷ್ಟೇ, ನಮ್ಮ ಯೂರಿ ಯೂರಿನೇಷನ್ ಮುಖಾಂತರ ಡ್ರೈನ್ಗೆ ಹೋಗುತ್ತೆ, ಕಿಡ್ನಿಯನ್ನು ಅಫೆಕ್ಟ್ಸ್, ತೊಂದರೆ ಕೊಡುತ್ತೆ, ಕಿಡ್ನಿಗೆ ತೊಂದರೆ ಕೊಡುತ್ತೆ. ಎಸ್, ಸೊ ಕ್ಯಾಲ್ಸಿಯಂ ಹೆಚ್ಚಾಯ್ತಾ ಹೆಚ್ಚಾಯ್ತಾ ಅಲ್ಲಿ ಕಿಡ್ನಿಯಲ್ಲಿ ಕ್ಯಾಲ್ಸಿಲಸ್ ಫಾರ್ಮೇಷನ್ ಆಗುತ್ತೆ, ಅದನ್ನೇ ಕಿಡ್ನಿ ಸ್ಟೋನ್ ಅಂತ ಕರೀತಾರೆ.
ಸೊ ಅದಕ್ಕೆ ಅದಕ್ಕೆ ನೈಸರ್ಗಿಕವಾಗಿ ಸಿಗುವ ಮಿನರಲ್ಸ್ಗಳನ್ನು ಮಾತ್ರ ಬಳಸಬೇಕು. Clear? Salted minerals, very good. So ಆಮೇಲೆ ನೆಕ್ಸ್ಟ್ ಏನು ಹೇಳಿದ್ದೆ? Fat, good fat, non saturated fat, ಈ ಕೊಬ್ಬನ್ನು ಬಳಸಬೇಕು. ಕೊಬ್ಬು ನಮ್ಮ ದೇಹಕ್ಕೆ ಅವಶ್ಯಕತೆ ಇದೆಯಾ? ಸತ್ಯವಾಗ್ಲೂ ಇದೆ, ಬೇಕೇ ಬೇಕು. ಕೊಬ್ಬಿಲ್ಲದಿದ್ದರೆ ನಮ್ಮ ಜಾಯಿಂಟ್ಗಳ, ಕೀಲುಗಳ ಚಲನವಲನಗಳೇ ನಿಂತೋಗ್ಬಿಡುತ್ತವೆ, ಅದರ ಚಲನೆ ನಿಂತೋಗ್ಬಿಡುತ್ತೆ. ನಿಮಗೆ ನಮ್ಮ ಜಾಯಿಂಟ್ ಪೇಯ್ನ್ ಅಂತ ಬರ್ತಿರ್ತಾರೆ ನಮ್ಮಲ್ಲಿ ಸುಮಾರು ಜನ ಸುಮಾರು ಜನ ಮಂಡಿ ನೋವು ಸರ್, ಕೀಲುಗಳೆಲ್ಲ ನೋವು ಸರ್, ಬ್ಯಾಕ್ ಪೇಯ್ನ್ ಸರ್ ಅಂತ ಬರ್ತಾ ಇರ್ತಾರೆ. ಅವ್ರಿಗೆ ಆ ಮಂಡಿ ನೋವು ಇರೋರಿಗೆ ಏನು ಮಾಡ್ತಾರೆ ಡಾಕ್ಟರ್ಗಳು? ಅಲ್ಲಿ ನಿಮಗೆ ಆರ್ಥೋಪೆಡಿಕ್ಸ್ಗಳು ಏನು ಹೇಳ್ತಾರೆ, ನಿಮಗೆ ಮಂಡಿ ಸಮದಿದೆ, ಜಾಯಿಂಟ್ ಸಮದಿದೆ, ಜಾಯಿಂಟ್ ರೀಪ್ಲೇಸ್ಮೆಂಟ್ ಸರ್ಜರಿ ಮಾಡಬೇಕು ಅಂತ ಹೇಳ್ತಾರೆ. ಸೊ ಸಕ್ಸಸ್ ರೇಟ್ ಭಾಳ ಕಡಿಮೆ, ಆ ಆಪ್ರೇಷನ್ನಲ್ಲಿ ಸಕ್ಸಸ್ ರೇಟ್ ಭಾಳ ಕಡಿಮೆ. ನನ್ನ ಹತ್ರ ಸಾವಿರಾರು ಜನ ಆಪ್ರೇಷನ್ ಮಾಡಿಸ್ಕೊಂಡು ಬಂದು ಸಕ್ಸಸ್ ಆಗಿಲ್ಲ ಅಂತ ಹೇಳಿ ಅಳ್ತಾ ಅಳ್ತಾ ದುಃಖಿತರಾಗಿ ಹೇಳಿರುವ ನಿದರ್ಶನಗಳು ಸಾಕಷ್ಟಿವೆ. ಆಪ್ರೇಷನ್ಗೆ ಹೋಗಬೇಡಿ, ನೈಸರ್ಗಿಕವಾಗಿ ನೈಸರ್ಗಿಕವಾಗಿ ಅಲ್ಲಿ ಆ ಮಂಡಿ ನೋವು ಯಾಕೆ ಬಂತು ಅನ್ನೋದನ್ನ ಪತ್ತೆ ಹಚ್ಕೊಂಡ್ರೆ, ಆ ನೀವು ತುಪ್ಪ ತಿನ್ನೋದು ಬಳಸ್ಬಿಟ್ಟಿರ್ತೀರಿ. ದಪ್ಪ ಆಗ್ಬಿಡ್ತೀನಿ ಅನ್ನೋ ಭಯ, ದಪ್ಪ ಆದ್ರೆ ಇನ್ನಷ್ಟು ದಪ್ಪ ಆಗ್ಬಿಡ್ತೀನಿ ಅನ್ನೋ ಭಯ. ಸೊ ಅದಕ್ಕಾಗಿ ಏನ್ ಮಾಡಿರ್ತೀರಿ, ತುಪ್ಪ ತಿನ್ನೋದನ್ನ ನಿಲ್ಲಿಸ್ಬಿಡ್ತೀರಿ, ಅಂದ್ರೆ ಫ್ಯಾಟ್ ಸೇರ್ಸೋದನ್ನ ನಿಲ್ಲಿಸ್ಬಿಡ್ತೀರಿ. ಮಂಡಿ ನೋವು ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ಮಾನವನ ದೇಹ ಕೂಡ ಒಂದು ಅದ್ಭುತವಾದ ಜೀವಂತ ಯಂತ್ರ, ಒಂದು ಮೆಷಿನ್, ಅದ್ಭುತವಾದ ಮೆಷಿನ್. ಇಂಥ ಮೆಷಿನ್ನ ಮತ್ತಾರೂ ತಯಾರು ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ, ಆಗೋದೂ ಇಲ್ಲ. ಎಸ್, ಯಾವುದೇ ಮೆಷಿನ್, ಆ ಮೆಷಿನಿನ ಜಾಯಿಂಟ್ಸ್ಗಳು, ಕೀಲುಗಳು ಸುಲಲಿತವಾಗಿ ಚಲನೆ ಬರಬೇಕು ಅಂತ ಹೇಳಿದ್ರೆ, ಮೂಮೆಂಟ್ ಆಗಬೇಕು ಅಂತ ಹೇಳಿದ್ರೆ ಅಲ್ಲೇನಿರಬೇಕು? ಲ್ಯೂಬ್ರಿಕೇಶನ್ ಇರಬೇಕು. ಆ ಲ್ಯೂಬ್ರಿಕೇಶನ್ ಅಂತಂದ್ರೆ ನಾನು ಎಲ್ಲರಿಗೂ ಅರ್ಥ ಆಗಲಿ ಅಂತ ಅದನ್ನ ನಾನು ಕೀಲೆಣ್ಣೆ ಅಂತ ಬಳಸ್ತೀನಿ. ಕೀಲೆಣ್ಣೆ ಇರಬೇಕು ಅಲ್ವಾ? ಆ ಯಂತ್ರಗಳು ಚಲನ ಚಲನೆಯಲ್ಲಿ ಇರಬೇಕು ಅಂದ್ರೆ, ಈಸಿಯಾಗಿ ಮೂಮೆಂಟ್ ಆಗಬೇಕು ಅಂದ್ರೆ ಅಲ್ಲಿ ನಮಗೆ ಕೀಲೆಣ್ಣೆ ಬೇಕೇ ಬೇಕು. ರೈಟ್? ಸೊ ಅದೇ ಥರ ಮಾನವನ ದೇಹಕ್ಕೂ ಕೀಲೆಣ್ಣೆ ಬೇಕು. ಆ ಕೀಲುಗಳು ಈಸಿಯಾಗಿ ಮೂಮೆಂಟ್ ಆಗಬೇಕು ಅಂತ ಹೇಳಿದ್ರೆ ಕೀಲೆಣ್ಣೆ ಬೇಕೇ ಬೇಕು. ಅದನ್ನ ಮೆಡಿಕಲ್ ಟರ್ಮಿನಾಲಜಿಯಲ್ಲಿ ಸೆನೋವೇಲ್ ಫ್ಲೂಡ್ ಅಂತ ಕರೀತಾರೆ. ಆ ಸೆನೋವೇಲ್ ಫ್ಲೂಡ್ ಇದೆಯಲ್ಲ, ಅದು ನೀವು ತುಪ್ಪವನ್ನ, ಒಳ್ಳೆ ತುಪ್ಪವನ್ನ, ಒಳ್ಳೆ ಫ್ಯಾಟನ್ನ, ಒಳ್ಳೆ ಕೊಬ್ಬನ್ನ ಬಳಸಿದ್ರೆ ಸೆನೋವೇಲ್ ಫ್ಲೂಡ್ ನೈಸರ್ಗಿಕವಾಗಿ ಉತ್ಪತ್ತಿಯಾಗುತ್ತೆ. ನೈಸರ್ಗಿಕವಾದ ಆಹಾರಗಳ ಜೊತೆಯಲ್ಲಿ ನೀವು ಒಳ್ಳೆಯ ಫ್ಯಾಟ್, ಕೊಬ್ಬನ್ನು ಬಳಸಿದ್ರೆ ನಿಮಗೆ ಸೆನವೈಲ್ ಫ್ಲೂಯಿಡ್ ನೈಸರ್ಗಿಕವಾಗಿ ನೈಸರ್ಗಿಕವಾಗಿ ಬೆಳಿಲಿಕ್ಕೆ ಶುರುವಾಗ್ಬಿಡುತ್ತೆ. ಸೊ ಅಲ್ಲಿ ಸೆನವೈಲ್ ಫ್ಲೂಯಿಡ್ ಹೆಚ್ಚುತ್ತೆ. ಯಾವಾಗ ನಮ್ಮ ಕೀಲುಗಳಲ್ಲಿ ಅಡಿಕ್ವೇಟ್ ಸೆನವೈಲ್ ಫ್ಲೂಯಿಡ್ ಸೇರುತ್ತೋ ಸವೆದಿರುವ ಮೂಳೆ ಕೂಡ ಬೆಳಿಲಿಕ್ಕೆ ಶುರುವಾಗುತ್ತೆ. ಎಸ್, ಆ ಅಲೋಪತಿ ಒಪ್ಪಲ್ಲ, ಅದು ಡಿಜನರೇಷನ್ ಆಫ್ ಬೋನ್ಸ್ ಅಂತ ಕರೆದು ಬಿಡ್ತಾರೆ. ಡಿಜನರೇಷನ್ ಅಫ್ಕೋರ್ಸ್ ಅದು ಬೆಳೆಯಲ್ಲ ಅಂತ ಹೇಳ್ಬಿಡ್ತಾರೆ. ಯಾಕೆ ಬೆಳೆಯಲ್ಲ? ನೀವೊಂದು ಇಪ್ಪತ್ತು ವರ್ಷಗಳ ಹಿಂದೆ ಹೋಗಿ, ಇಪ್ಪತ್ತು ವರ್ಷಗಳ ಹಿಂದೆ ಹೋಗಿ, ಆಗ ಸಾಮಾನ್ಯವಾಗಿ ಇಪ್ಪತ್ತು ವರ್ಷ ಅಲ್ಲ, ಅದಕ್ಕಿಂತ ಸ್ವಲ್ಪ ಹಿಂದೆ ಹೋಗ್ಬೇಕಾಗ್ಬೋದು. ಒಂದು ನಲವತ್ತೈವತ್ತು ವರ್ಷಗಳ ಹಿಂದೆ ಆರ್ಥೋಪೆಡಿಕ್ಸ್ ಇರಲಿಲ್ಲ. ಆಗ ಹಳ್ಳಿಯ ಒಬ್ಬ ನಾಟಿ ವೈದ್ಯ, ಅವನ ಬೋನ್ ಸೆಟರ್ ಅಂತ ಕರೀತಾರೆ, ಆ ಮೂಳೆಗಳನ್ನು ಕಟ್ಟುವವನು ಬೋನ್ ಸೆಟರ್ ಅಂದರೆ. ಅವನು ನಮಗೆ ಕೈಯೋ ಕಾಲೋ ಮುರಿದೋದಾಗ, ಆ ಮೂಳೆ ಮುರಿದೋದಾಗ ಅವನೇನು ಮಾಡ್ತಿದ್ದ, ಪಟ್ಟಿ ಕಟ್ಬಿಟ್ಟು, ಪಟ್ಟಿ ಕಟ್ ಜಡ್ದು ಎಳೆದ್ಬಿಟ್ಟು ಪಟ್ಟಿ ಕಟ್ಬಿಟ್ಟು ಮೇಲೆ ಎಣ್ಣೆ ಹಾಕಿ ಏ ಚೆನ್ನಾಗಿ ತಿನ್ನೋಗು ಅಂತ ಕಳಿಸ್ಬಿಡ್ತಿದ್ದ. ನೆನಪಿದ್ಯಾ ನಿಮಗೆ? ಇದು ಗಟ್ಟಿ ಮೂಳೆ ರೀ, ಗಟ್ಟಿ ಮೂಳೆನೆ. ಅಲ್ಲಿ ಸರಿ ಹೋಗ್ಬೇಕು ಅದು ಅಂತ ಹೇಳಿದ್ರೆ ಒಂದಕ್ಕೊಂದು ಬೆಳೆದು ಅಂಟ್ಕೊಂಡಾಗ ತಾನೇ, ಬೆಳೆದಾಗ ತಾನೇ ಅದು ಅಂಟ್ಕೊಳ್ಳೋದು. ಸೊ ನೋಡಿ, ಆ ಗಟ್ಟಿ ಮೂಳೆನೆ ಬೆಳೀತಿತ್ತು ಅನ್ನೋದಾದ್ರೆ ನಮ್ಮ ಮಾನವನ ದೇಹದಲ್ಲಿರುವ ಕೀಲುಗಳ ಸಮದೋಗಿದೆ ಅಂತ ಹೇಳ್ತೀವಲ್ಲ, ಅದೇನು ಗೊತ್ತಾ? ನಮ್ಮ ದೇಹದ ಪ್ರತಿಯೊಂದು ಕೀಲುಗಳ ಆಕಾರ ಮತ್ತು ಸೈಜಿಗೆ ಅನುಗುಣವಾಗಿ ವೈಟ್ ಕಾರ್ಟಿಲೇಜಸ್ ಅಂತ ಇರುತ್ತೆ. ಬಿಳಿ ಬಣ್ಣದ ಮೆದು ಮೂಳೆ ಅಂತ ಕರಿತೀನಿ. ನಾನ್ ವೆಜಿಟೇರಿಯನ್ಸ್ ತಿನ್ನೋರಿಗೆ ಗೊತ್ತಿರುತ್ತೆ, ಅವ್ರು ಹೇಳ್ತಾರೆ ಕರ್ಮ್ ಕರ್ಮ್ ಅಂತಿರುತ್ತದು ಅಂತ. ಸೊ ಅದೇ ವೈಟ್ ಕಾರ್ಟಿಲೇಜಸ್. ಸೊ ಅದ್ಯಾಕೆ ಬೆಳೆಯಲ್ಲ? ಮೆದು ಮೂಳೆ ಯಾಕೆ ಬೆಳೆ ಬೆಳೆಯಲ್ಲ? ಸತ್ಯವಾಗಿಯೂ ಬೆಳೆಯುತ್ತೆ, ಆಪರೇಷನ್ನಿನ ಅಗತ್ಯತೆ ಇಲ್ಲ. ಅದಕ್ಕೆ ಬೇಕಾಗಿರೋದೇನೋ ನೈಸರ್ಗಿಕವಾದ ಆಹಾರ ಮತ್ತು ತುಪ್ಪ, ಗುಡ್ ಫ್ಯಾಟ್. ನಾಟಿ ಹಸುವಿನ ತುಪ್ಪ ಆದ್ರಂತೂ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಇನ್ನು ಮಿಕ್ಕಿದ್ದು ಕೂಡ ವರ್ಕ್ ಆಗುತ್ತೆ, ಬಟ್ ಅದು ಅತ್ಯುತ್ತಮ. ನಾಟಿ ಹಸುವಿನ ತುಪ್ಪ ಅತ್ಯುತ್ತಮ. ಸೊ ಫ್ಯಾಟ್ ಎಲ್ಲ ವಯಸ್ಸಿನವರಿಗೂ ಬೇಕು. ಎಸ್, ಎಲ್ಲ ವಯಸ್ಸಿನವರಿಗೂ ಬೇಕು. ಈವನ್ ಫಾರ್ ಡಯಾಬಿಟಿಕ್ ಅವ್ರಿಗೂ ಬೇಕು, ಡಯಾಬಿಟಿಕ್ಗೂ ಬೇಕು. ಎಸ್, ತುಪ್ಪ ಕ್ಲಿಯರಾ? ಫ್ಯಾಟ್ ಅರ್ಥ ಆಯ್ತಲ್ವಾ? ಎಸ್, ನೆಕ್ಸ್ಟ್ ಏನು ಬೇಕು? ಇವೆಲ್ಲ ತಿಂದ್ವಲ್ಲ, protein, carbohydrates, vitamin, salt and minerals, fat, ಅದೆಲ್ಲ ಇಲ್ಲೇ ಇರ್ಬೇಕಾ ಹೊರಗಡೆ ಹೋಗ್ಬೇಕಾ? ಹೊರಗಡೆ ಹೋಗ್ಬೇಕು ಅಂತ ಹೇಳಿದ್ರೆ ಡೈಜೆಸ್ಟಿಬಲ್ ಫೈಬರ್, ನಾರಿನ ಅಂಶ ಬೇಕೇ ಬೇಕು. ನಾರಿನ ಅಂಶವಿರುವ ಆಹಾರ ಪದಾರ್ಥಗಳನ್ನು ಹೆಚ್ಚು ಬಳಸಬೇಕು. ಕ್ಲಿಯರಾ? ಆಚೆಗೆ ಹೋಗ್ಲೇಬೇಕಲ್ಲ, ಪ್ರತಿನಿತ್ಯ ಹೋಗ್ಬೇಕು. ಅದಕ್ಕೆ ಎಷ್ಟೋ ಜನ ಎಷ್ಟೋ ಜನ ಆ ವಾಶ್ರೂಮಲ್ಲಿ ಆ ನೈಸರ್ಗಿಕವಾಗಿ ವಿಸರ್ಜನೆ ಆಗಬೇಕಾದ ಮಲ ಆಗ್ದಲೇ ಇರೋದ್ರಿಂದ, ಅಂದರೆ ನಾನು ನಾಟಿ ಭಾಷೆಯಲ್ಲಿ ಹೇಳ್ತೀನಿ, ಕಕ್ಕಸ್ ಮಾಡ್ಲಿಕ್ಕೆ ಆಗ್ದಲೇ ಎಂತೆಂಥ ಸರ್ಕಸ್ ಮಾಡ್ತಾರೆ ಗೊತ್ತಾ? ಕೆಲವರು ಕಾಫಿ ಕುಡಿದೇ ಹೋಗಲ್ಲ ಅಂತಾರೆ, ಕೆಲವರು ಸಿಗರೇಟ್ ಸೇದದೆ ಹೋಗಲ್ಲ ಅಂತಾರೆ, ಮುಕ್ತಾರೆ ಅಲ್ಲಿ ವಾಶ್ರೂಮಲ್ಲಿ ಕೂತ್ಕೊಂಡು ಮುಕ್ತಾರೆ. ಅದು ಯಾವಾಗ ಆ ಕಾನ್ಸ್ಟಿಪೇಷನ್ ಆಗ್ಬಿಡುತ್ತೋ, ಮಲ ಗಟ್ಟಿ ಆಗ್ಬಿಡುತ್ತೋ, ಡೈಜೆಸ್ಟಿಬಲ್ ಫೈಬರ್ನ ಬಳಸ್ದಲ್ಲೇ ಮಲ ಗಟ್ಟಿ ಆಗ್ಬಿಡುತ್ತೋ, ಆಗ ಲ್ಯಾಕ್ಸೇಟಿವ್ ಮೆಡಿಕಲ್ಸ್ ಮೆಡಿಸಿನ್ಸಿಗೆ, ಟ್ಯಾಬ್ಲೆಟ್ಸ್ಗಳಿಗೆ ಹೋಗ್ತಾರೆ. ಲಿಕ್ವಿಡ್ ಪ್ಯಾರಫಿನ್. ಎಸ್, ಏನದು ಲಿಕ್ವಿಡ್ ಪ್ಯಾರಫಿನ್? ಪೆಟ್ರೋಲಿಯಂ ಪ್ರಾಡಕ್ಟ್, ಒಂದು one of the end product of the petroleum process. So ಅದನ್ನು ಕುಡಿತಾರೆ. ಎಸ್, ಬೇಕಿಲ್ಲ ರೀ, ಬೇಕಿಲ್ಲ. ಎಪ್ಪತ್ತು ಪರ್ಸೆಂಟ್ ಲಾಭ ಆ ಮೆಡಿಕಲ್ ಕಂಪನಿಗಳಿಗೆ ಕೇವಲ ಲ್ಯಾಕ್ಸೇಟಿವ್ ಮೆಡಿಸಿನ್ನಿಂದ. ಬಳಸಬೇಡಿ, ಆಹಾರದಲ್ಲೇ ಇದೆ. ಕಾನ್ಸ್ಟಿಪೇಷನ್ ತಂದ್ಕೊಳ್ಳೇಬೇಡಿ. Constipation is mother of all diseases. ಎಲ್ಲ ರೋಗಗಳ ತಾಯಿ ಮಲಬದ್ಧತೆ. ಸೊ ಮಲಬದ್ಧತೆಯನ್ನು ಕಂಟ್ರೋಲ್ ಮಾಡಿಬಿಡಿ, ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿದೆ. ಸೊ ಆಗ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲೇ. ಎಸ್, ಮುಂದಿನ ಎಪಿಸೋಡಲ್ಲಿ ತಮ್ಮನ್ನು ಭೇಟಿ ಮಾಡ್ತೀನಿ. Thank you very much. Take care.